ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ಚರ್ಚೆಗೆ ಕಾರಣವಾಗಿರುವ ಟಾಪ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ವಿರುದ್ಧ ದಾಖಲಾಗಿರುವ ಪೋಕ್ಸೋ ಪ್ರಕರಣದ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡುತ್ತಿದ್ದೇವೆ. ಟ್ರೆಂಡಿಂಗ್ ಸ್ಟಾರ್ ಎಂದೇ ಪರಿಚಿತರಾಗಿರುವ ಮ್ಯೂಸಿಕ್ ಮೈಲಾರಿ ಸೇರಿದಂತೆ ಒಟ್ಟು ಏಳು ಜನರ ವಿರುದ್ಧ ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲಾಗಿದೆ. ಲಭ್ಯವಿರುವ ಮಾಹಿತಿ ಪ್ರಕಾರ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿಯಲ್ಲಿ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಹಾಗೂ ಇನ್ನುಳಿದವರ ವಿರುದ್ಧ ಸಂತ್ರಸ್ತ ಬಾಲಕಿ ನೀಡಿರುವ ದೂರಿನ ಆಧಾರದಲ್ಲಿ ಪ್ರಕರಣ ದಾಖಲಾಗಿದೆ. ಈ ಘಟನೆ ಬಾಗಲಕೋಟೆ ಜಿಲ್ಲೆ ಮಹಾಲಿಂಗಪುರದಲ್ಲಿ ನಡೆದಿದೆ ಎಂದು ತಿಳಿದು ಬಂದಿದೆ. ಪ್ರಕರಣವನ್ನ ಪ್ರಾರಂಭದಲ್ಲಿ ಬೆಳಗಾವಿಯಲ್ಲಿ ಜೀರೋ FIR ಮೂಲಕ ದಾಖಲಿಸಲಾಗಿದ್ದು, ನಂತರ ಬಾಗಲಕೋಟೆ ಪೊಲೀಸ್ ಇಲಾಖೆಗೆ ವರ್ಗಾವಣೆ ಮಾಡಲಾಗಿದೆ. ಈ ಘಟನೆ ಕುರಿತು ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಬೆಳಗಾವಿಯಲ್ಲಿ ಝೀರೋ FIR ದಾಖಲಾಗಿದ್ದು ಕೇಸ್ ನಮಗೆ ವರ್ಗಾವಣೆಯಾಗಿದೆ. FIR ಪರಿಶೀಲನೆ ನಡೆಸಿ ಕಾನೂನು ಪ್ರಕಾರ ತನಿಖೆ ಕೈಗೊಳ್ಳಲಾಗುತ್ತಿದೆ ಎಂದು ತಿಳಿಸಿದ್ದು ಕೇಳಿಬರುತ್ತಿದೆ. ಪ್ರಕರಣದ ವಿಚಾರಣೆಯ ಭಾಗವಾಗಿ ಬಾಗಲಕೋಟೆ ಪೊಲೀಸ್ ಇಲಾಖೆ ಮ್ಯೂಸಿಕ್ ಮೈಲಾರಿಯನ್ನ ವಿಚಾರಣೆಗೆ ವಶಪಡಿಸಿರುವುದಾಗಿ ತಿಳಿದು ಬಂದಿದೆ. ಪೊಲೀಸ್ ತನಿಖೆ ಮುಂದುವರೆದಿದೆ. ವರದಿಗಾರ ವೈಎಚ್ ವಾಲಿಕಾರ್, Kanaka Tv, Bagalkot.
ಒಂದೇ ನಿಮಿಷ ತಗೋತೀವಿ, ಒಂದು ನಿಮಿಷ ತೊಗೊಂಡ್ಬಿಡ್ತೀವಿ. ಸಾಹೇಬ್ರು ಹೇಳ್ರಿ, ಏನು ಬೀಳಂಗಿಲ್ರಿ. ಅವ್ರದ್ದು ಒಂದು ಸ್ವಲ್ಪ ವಿಚಾರ ಎಸ್ ಪಿ ಸರ್ ಹೇಳ್ತಾರೆ ನೋಡ್ರಿ. ಒಂದೇ ನಿಮಿಷ. ಎಸ್ ಪಿ ಸಾಹೇಬ್ರು ಹೇಳ್ಯಾರ್ರಿ. ಪ್ರೊಸೆಸರ್ ಬ್ಯಾಡ್ರಿ, ಅಲ್ಲಿ ತನಕ ಸುಮ್ ತಗೋತೀವಿ ಹಂಗೆ. ದಾಖಲೆ ಯಾರು ಬಂದ್ರೆ ಹೊರಗೆ ಹೋಗ್ಬಿಡ್ತೀವಿ.
ಟೈಮ್ ಕೊಡ್ತೀವಿ, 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 ಕೊಡ್ತೀವಿ.
ಅಲ್ಲ, ಪ್ರೊಸೆಸ್ ನಡೆದಾಗ ಅರ್ನೇ ಇಲ್ಲಿ ಕುಂತಾಗ ನಿಮ್ಮ ಎಸ್ ಪಿ ಸರ್ ನೋಡ್ರಿ ಏನೇ ಮಾತಾಡಿ.
ದಯವಿಟ್ಟು ನಮ್ಗೆ ಲೇಟ್ ಆಗ್ತೈತ್ರಿ.